ನಮ್ಮ Kannada Kalarava ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ. ನಮಸ್ಕಾರ ವೀಕ್ಷಕರೇ, ಈಗಿನ ಕಾಲದಲ್ಲಿ ಪ್ರತಿಯೊಬ್ಬರ ಕೈಯಲ್ಲೂ ಸಹ ಉಂಗುರ ಇದ್ದೇ ಇರುತ್ತೆ. ಆದರೆ ಈ ಉಂಗುರಕ್ಕೆ ಹಲವಾರು ಶತಮಾನಗಳ ಇತಿಹಾಸ ಇದೆ. ಮೊದಲು ಉಂಗುರಗಳನ್ನು ಈಜಿಪ್ಟ್ನಲ್ಲಿ ಧರಿಸ್ತಾ ಇದ್ರು. ಅದಾದ ನಂತರ ಉಂಗುರಗಳ ಟ್ರೆಂಡ್ ಭಾರತಕ್ಕೂ ಸಹ ಬಂತು. ಭಾರತದಲ್ಲೂ ಸಹ ಪ್ರತಿಯೊಬ್ಬರು ಉಂಗುರಗಳನ್ನು ಧರಿಸ್ತಾರೆ. ಈಗಿನ ಕಾಲದಲ್ಲಂತೂ ಪ್ರತಿಯೊಬ್ಬ ವ್ಯಕ್ತಿಯ ಕೈಯಲ್ಲೂ ಸಹ ಉಂಗುರ ಇದ್ದೇ ಇರುತ್ತೆ. ಅದರಲ್ಲೂ ಈಗಿನ ಟ್ರೆಂಡಿಂಗ್ ಅಂತ ಅಂದರೆ ಆಮೆಯ ಆಕಾರವಿರುವ ಉಂಗುರ. ಹೌದು, ಪ್ರತಿಯೊಬ್ಬರ ಕೈಯಲ್ಲೂ ನಾವು ಆಮೆಯ ಆಕಾರವಿರುವ ಉಂಗುರವನ್ನು ನೋಡಬಹುದು. ಅದು ವಿವಿಧ ಆಕೃತಿಯಲ್ಲಿ ಟ್ರೆಂಡಿಂಗ್ ಫ್ಯಾಷನ್ಗೆ ತಕ್ಕಂತೆ ಇರುತ್ತದೆ. ಮೊದಲೆಲ್ಲ ಈ ಆಮೆಯ ಆಕಾರದ ವಸ್ತುಗಳನ್ನು ಶೋಕೇಶ್ನಲ್ಲಿ ಮತ್ತು ಮನೆಗಳಲ್ಲಿ, ದೇವರ ಕೋಣೆಗಳಲ್ಲಿ ಇಡಲಾಗುತ್ತಿತ್ತು. ಯಾಕೆ ಅಂತ ಅಂದರೆ ಆಮೆಯು ಸಮುದ್ರ ಮಂಥನದ ಸಮಯದಲ್ಲಿ ಉದ್ಭವಿಸಿತು. ಆದ್ದರಿಂದ ಇದನ್ನು ವಿಷ್ಣುವಿನ ಒಂದು ಅವತಾರ ಅಂತಲೂ ಸಹ ಹೇಳಿ ಪೂಜೆ ಮಾಡ್ತಾರೆ. ಜೊತೆಗೆ ಲಕ್ಷ್ಮಿಯ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಬೇಕು ಅಂತಂದರೆ ನಾವು ಆಮೆಯನ್ನು ಪೂಜಿಸಬೇಕು ಅಂತ ಸಹ ಹೇಳ್ತಾರೆ. ಇನ್ನೂ ಹಲವಾರು ಜನ ಆಮೆಯು ಪ್ರಗತಿಯ ಸಂಕೇತ, ಆದ್ದರಿಂದ ಆಮೆಯನ್ನು ಮನೆಯಲ್ಲಿ ಇಡುವುದರಿಂದ ನಮ್ಮ ಪ್ರಗತಿಯು ಸಹ ನಿಧಾನಕ್ಕೆ ಏಳಿಗೆಯಾಗುತ್ತದೆ ಅಂತಲೂ ಸಹ ನಂಬಿ ಆಮೆಯ ಆಕೃತಿಗಳನ್ನು ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡ್ತಾರೆ. ಆದರೆ ಈಗ ಬಂದಿರೋದು ಹೊಸ ಟ್ರೆಂಡ್. ಈಗ ಪ್ರತಿಯೊಬ್ಬರ ಕೈಯಲ್ಲೂ ಸಹ ನಾವು ಆಮೆಯ ಆಕಾರವಿರುವ ಉಂಗುರಗಳನ್ನು ನೋಡಬಹುದು. ಯಾಕೆ ಅಂತಂದರೆ ಆಮೆಯ ಆಕಾರವಿರುವ ಉಂಗುರಗಳನ್ನು ಧರಿಸುವುದರಿಂದ ನಮ್ಮ ಮನಸ್ಸಿಗೆ ಶಾಂತಿ, ನೆಮ್ಮದಿ ದೊರಕುತ್ತೆ ಅಂತ ಹಲವಾರು ಜನ ನಂಬಿದ್ದಾರೆ. ಈ ರೀತಿಯ ಆಮೆಯ ಆಕಾರದ ಉಂಗುರಗಳನ್ನು ಚಿನ್ನ, ಬೆಳ್ಳಿ, ಪ್ಲಾಟಿನಂ ಮತ್ತು ವಜ್ರಗಳನ್ನು ಬಳಸಿ ಮಾಡಲಾಗುತ್ತದೆ. ಆದರೆ ವಾಸ್ತು ಪ್ರಕಾರ ಹೇಳುವುದಾದರೆ ಬೆಳ್ಳಿಯ ಆಮೆಯ ಆಕಾರವಿರುವ ಉಂಗುರವನ್ನು ಧರಿಸುವುದು ಬಹಳಷ್ಟು ಉತ್ತಮ ಅಂತಲೇ ಹೇಳ್ಬೋದು. ಹಾಗೂ ಈ ಆಮೆಯ ಆಕಾರವಿರುವ ಉಂಗುರವನ್ನು ಬಲಗೈಗೆ ಧರಿಸಬೇಕು. ಯಾವುದೇ ಕಾರಣಕ್ಕೂ ನೀವು ಎಡಗೈಗೆ ಈ ಉಂಗುರವನ್ನು ಧರಿಸಬೇಡಿ. ಒಮ್ಮೆ ಈ ಉಂಗುರವನ್ನು ಧರಿಸಿದರೆ ಯಾವುದೇ ಕಾರಣಕ್ಕೂ ಉಂಗುರವನ್ನು ಬೆರಳಿನಿಂದ ಈಚೆ ತೆಗೆಯಬಾರದು. ಹಾಗೂ ನೀವು ಕೈಗೆ ಧರಿಸುವ ಮುನ್ನ ಆಮೆಯ ಮುಖವು ನಿಮಗೆ ನಿಮ್ಮ ಕಡೆ ತಿರುಗಿ ಇರುವ ರೀತಿ ಹಾಕಿಕೊಳ್ಳಬೇಕು. ಆ ರೀತಿ ಹಾಕಿಕೊಂಡರೆ ನಿಮಗೆ ಸದಾಕಾಲ ಧನಪ್ರಾಪ್ತಿಯಾಗುತ್ತೆ, ಲಕ್ಷ್ಮಿ ಸದಾ ನಿಮ್ಮ ಬಳಿಯೇ ಬರುತ್ತಾಳೆ ಅನ್ನೋ ಒಂದು ಸೂಚನೆ. ನೀವು ಆಮೆಯ ಮುಖವನ್ನು ಬೇರೆಯವರ ಕಡೆಗೆ ಹಾಕಿದರೆ ನಿಮ್ಮಿಂದ ಹಣ ಬೇರೆಯವರಿಗೆ ಹೋಗಲಿದೆ ಅನ್ನೋದನ್ನು ಸೂಚಿಸುತ್ತೆ. ಆದ್ದರಿಂದ ಉಂಗುರವನ್ನು ಹಾಕಬೇಕಾದರೆ ಗಮನಿಸಿ ಹಾಕಿಕೊಳ್ಳಿ. ಯಾವುದೇ ಕಾರಣಕ್ಕೂ ಅದನ್ನು ಪದೇ ಪದೇ ಕೈಯಿಂದ ತೆಗೆಯಬೇಡಿ.
ಹಲವಾರು ಜನ ವಾಸ್ತುಗಳ ಪ್ರಕಾರ ಈ ಉಂಗುರವನ್ನು ಹಾಕ್ತಾರೆ. ಆದರೆ ಮತ್ತೆ ಕೆಲವರು ಬರೀ ಟ್ರೆಂಡಿಂಗ್ ಇದೆ ಅಂತಲೂ ಸಹ ಹಾಕ್ತಾರೆ. ಮತ್ತೆ ಕೆಲವರು ಅದು ನೋಡಲು ಆಕರ್ಷಕವಾಗಿದೆ ಅನ್ನೋ ಒಂದು ಕಾರಣಕ್ಕೆ ಹಾಕ್ತಾರೆ. ಆದರೆ ಇದನ್ನು ಹಾಕೋದ್ರಿಂದ ಬಹಳಷ್ಟು ಉಪಯೋಗ ಇದೆ. ನಿಮ್ಮ ಮನಸ್ಸಿನಲ್ಲಿ ಸದಾಕಾಲ ಒಂದು ಪಾಸಿಟಿವ್ ಎನರ್ಜಿ ಅನ್ನೋದು ನಿಮ್ಮ ಜೊತೆನೇ ಇರುತ್ತೆ. ಮತ್ತು ನಿಮಗೆ ಯಾವುದೇ ರೀತಿಯಾದಂಥ ತೊಂದರೆಗಳು ಆಗದೇ ಇರೋ ರೀತಿ ಈ ಉಂಗುರ ನಿಮ್ಮನ್ನು ಕಾಪಾಡುತ್ತೆ. ಈ ಉಂಗುರವನ್ನು ಸದಾ ನಿಮ್ಮ ಜೊತೆಯೇ ಇರಿಸ್ಕೊಳ್ಳಿ. ಇದನ್ನು ನಿಮಗೆ ನೀವೇ ಕೊಂಡುಕೊಳ್ಳುವ ಬದಲು ಬೇರೆ ಯಾರಾದರೂ ಉಡುಗೊರೆಯ ರೀತಿಯಲ್ಲಿ ಕೊಟ್ಟರೆ ಬಹಳಷ್ಟು ಒಳ್ಳೆಯದು. ನೀವು ಸಹ ನಿಮ್ಮ ಮನೆಯಲ್ಲಿರುವ ವ್ಯಕ್ತಿಗಳಿಗೆ ಈ ರೀತಿಯ ಉಂಗುರವನ್ನು ಉಡುಗೊರೆ ರೀತಿಯಾಗಿ ಕೊಡಿಸಿ ಅವರ ಶ್ರೇಯಸ್ಸಿಗೆ ನೀವು ಸಹ ಪಾಲುದಾರರಾಗಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ ಹಾಗೂ ಈ ಮಾಹಿತಿಯನ್ನು ಮರೆಯದೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಮ್ಮ ಚಾನಲನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ.
ನಮ್ಮ Kannada Kalarava ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ.
ಧನ್ಯವಾದಗಳು ವೀಕ್ಷಕರೇ.
ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ.